ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. ಕಸ್ಟರ್ಡ್ ಪೌಡರನ್ನು ಬಳಸಿಬಿಟ್ಟು ನಾನು ಹೊಸದಾಗಿ ಒಂದು ರೆಸಿಪಿಯನ್ನು ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದರ ಹೆಸರು ಬಂದ್ಬಿಟ್ಟು ನೋಡಿ, custerdfirni ಅಂತ. ತುಂಬಾ ಟೇಸ್ಟಿಯಾಗಿರುತ್ತೆ. ಜಸ್ಟ್ ನೋಡಿ, ಕ್ವಾಲಿಟಿಯವರ ಬ್ರ್ಯಾಂಡ್ ಕಸ್ಟರ್ಡ್ ಪೌಡರ್ನ ಬಳಸಿಬಿಟ್ಟು ತುಂಬ ಟೇಸ್ಟಿಯಾಗಿ ಮಾಡ್ಕೋಬಹುದು. ಜೊತೆಗೆ ಒಂದೇ ಥರ ತಿನ್ನೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಹೊಸದಾದ ರೆಸಿಪಿನ ನೀವು ಮಾಡ್ಕೋಬಹುದು. ಹಾಗಾದರೆ ಮಾಡುವಂತಹ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ದಪ್ಪ ತಳ ಇರುವಂತಹ ಕಡಾಯಿನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಪಾತ್ರೆ ಬೇಕಾದ್ರೂ ಯೂಸ್ ಮಾಡಬಹುದು. ಸೊ ಇವಾಗ ನೋಡಿ, ಸ್ಟವ್ನ ಆನ್ ಮಾಡಿಬಿಟ್ಟು ನಾನು ಪಾತ್ರೆನ ಇಟ್ಕೊಂಡಿದ್ದೀನಿ. ಸೊ ಪಾತ್ರೆ ಬಿಸಿ ಆದಮೇಲೆ 5ರಿಂದ 8 ಟೇಬಲ್ ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ನಿಮಗೆ ಇಷ್ಟವಾಗುವಂತಹ ಡ್ರೈ ಫ್ರೂಟ್ನ ನೀವು ಸೇರಿಸ್ಕೋಬೋದು. ನಾನು ಕ್ಯಾಶ್ಯೂ ಮತ್ತು ಸಣ್ಣಗೆ ಕಟ್ ಮಾಡಿದಂತಹ ಬಾದಾಮಿ ಮತ್ತು ಚಿರಂಜಿ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಆದಮೇಲೆ ಸಣ್ಣ ಉರಿಯಲ್ಲಿ ಇದನ್ನು ಕೆಂಪುಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಫ್ರೈ ಮಾಡಿದ ಆದಮೇಲೆ ಕಂದು ಬಣ್ಣ ಬರ್ತಾ ಇದೆ ಅನ್ಬೇಕಾದ್ರೆ ಎಲ್ಲವನ್ನು ಎದ್ಬಿಟ್ಟು ಒಂದು ಪ್ಲೇಟಿಗೆ ಸಪ್ರೇಟಾಗಿ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ, ಓಕೆನಾ? ಆ ತದನಂತರ ನೋಡಿ, 1 ಲೀಟರ್ ಹಾಲಲ್ಲಿ ನಾನು ಮಾಡ್ತಿರೋದು. ಸೊ ಹಾಗಾಗಿ ಮುಕ್ಕಾಲು ಕಪ್ಪಷ್ಟು ನಾನು ಸಣ್ಣ ರವೆ, ಅಂದರೆ ಚಿರೋಟಿ ರವೆಯನ್ನು ಹಾಕೊಳ್ತಾ ಇದ್ದೀನಿ. ನೀವು ಬಿಳಿ ರವೆ ಅಂತಲೂ ಬರುತ್ತೆ, ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು, ಓಕೆನಾ? ಸೊ ಹಾಕಿದ ಆದಮೇಲೆ ನೋಡಿ, ಕಂದು ಬಣ್ಣ ಬರುವವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ತದನಂತರ ನೋಡಬಹುದು, 150 ಗ್ರಾಮಷ್ಟು ನಾನು ಹೆಸರುಬೇಳೆ ಮತ್ತು ಕಡಲೆಬೇಳೆಯನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ತಣ್ಣಗಾದ್ಮೇಲೆ ಹಾಲನ್ನು ಹಾಕಿಬಿಟ್ಟು ನುಣ್ಣಗೆ ಪೇಸ್ಟ್ ಥರ ರುಬ್ಕೊಂಡಿದ್ದೀನಿ. ಸೊ ಇವಾಗ ಡೈರೆಕ್ಟಾಗಿ ರುಬ್ಬಿರುವಂತಹ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ. ಜಸ್ಟ್ ಒಂದ್ಸತಿ ನೀವು ಟ್ರೈ ಮಾಡಿ ಈ ಥರ, ಓಕೆನಾ? ಸೊ ನೋಡಬಹುದು, ಇವಾಗ ರುಬ್ಬಿರುವಂತಹ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಆ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಏನಕ್ಕಂದರೆ ನೋಡಿ, ಬೇಗ ತಳ ಹತ್ಕೊಬಿಡುತ್ತೆ. ಸೊ ಹಾಗಾಗಿ ಪೇಸ್ಟ್ ಎಲ್ಲ ಹಾಕಿದ ಆದಮೇಲೆ ಆ್ಯಸ್ it is ಮತ್ತೆ ಸ್ಟವ್ನ ಆನ್ ಮಾಡ್ಕೋಬೇಕು, ಓಕೆನಾ? ಸೊ ಇವಾಗ ನೋಡಿ, ನಾನು ರುಬ್ಬಿರುವಂಥ ಮಿಶ್ರಣ ಹಾಕಿದ್ದಾದಮೇಲೆ ಆ ಸ್ಟವ್ನ ಆನ್ ಮಾಡಿಬಿಟ್ಟು ಮತ್ತೊಮ್ಮೆ ಚಮಚದ ಸಹಾಯದಿಂದ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತಳ ಹಿಡಿಯೋವರೆಗೂ ಚೆನ್ನಾಗಿ ಇದನ್ನು ಗಟ್ಟಿ ಬರೋವರೆಗೂ ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ತದನಂತರ ಗಟ್ಟಿ ಹಾಲನ್ನು ನಾನು 1 ಲೀಟರಷ್ಟು ಹಾಕೊಳ್ತಾ ಇದ್ದೀನಿ, ಓಕೆನಾ? ಹಾಕಿದ ಆದಮೇಲೆ ಆ್ಯಸ್ it is ಎಲ್ಲವನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಕ್ವಾಲಿಟಿಯವರ ಕಸ್ಟರ್ಡ್ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಫ್ಲೇವರ್. ವೆನಿಲಾ ಯೂಸ್ ಮಾಡ್ತಿರೋದು. ಇದರಲ್ಲಿ ಭಾಳಷ್ಟು ಫ್ಲೇವರ್ಸ್ ಇದೆ. ಸೊ ನಿಮಗೆ ಇಷ್ಟವಾಗುವಂತಹ ಫ್ಲೇವರ್ನ ನೀವು ಬಳಸ್ಕೋಬಹುದು. ನೋಡಿ, ಇವಾಗ ನಾನು 3 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ ಒಂದು ಬೌಲಿಗೆ ಹಾಕಿಬಿಟ್ಟು ಬಿಸಿ ಹಾಲನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಗಂಟು ಇಲ್ಲದೆ ಇರೋ ಥರ ಮಿಕ್ಸ್ ಮಾಡಿಬಿಟ್ಟು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ದಾದಮೇಲೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ 1 ಲೀಟರ್ ಹಾಲಿಗೆ ನಾನು 250 ಗ್ರಾಮಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ನೀವು ನೋಡಿಬಿಟ್ಟು ಹೆಚ್ಚು ಕಮ್ಮಿ ಮಾಡ್ಕೋಬಹುದು, ಓಕೆನಾ? ಸೊ ಹಾಕಿದ್ದಾದಮೇಲೆ ಎಲ್ಲವನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಬೇಕು. ಆ ತದನಂತರ ನೋಡಿ, 3ರಿಂದ 4 ಏಲಕ್ಕಿನ ಆದ ತಕ್ಷಣ ಪೌಡರ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಫ್ಲೇವರ್ ಇರುತ್ತೆ. ಮತ್ತು ಚೆನ್ನಾಗಿ ಎಲ್ಲವನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಲಿಕ್ಕೆ ನೋಡಿ ನೀರಾಗಿ ಕಾಣುತ್ತೆ, ಬಟ್ ರವೆ ಹಾಕಿರ್ತೀವಲ್ವ, ಜಸ್ಟ್ 5 ನಿಮಿಷ ಕುದಿ ಬಂದರೆ ಇದು ಗಟ್ಟಿ ಬಂದ್ಬಿಡುತ್ತೆ. ನಂತರ ನೋಡಿ, ಪೈನಾಪಲ್ ಎಸೆನ್ಸ್ ಅಂತ ಎಲ್ಲ ಮಾರ್ಕೆಟಲ್ಲೂ ಸಿಗುತ್ತೆ. ಸೊ ಜಸ್ಟ್ ನಾನು 4ರಿಂದ 5 ಹನಿಯಷ್ಟು ನಾನು ಹಾಕೊಳ್ತಾ ಇದ್ದೀನಿ. ಹಾಕುವುದರಿಂದ ನೋಡಿ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಈ ಒಂದು ಪಾಯಸದ ಸ್ವಾದ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನೆಕ್ಸ್ಟ್ ಖೋವಾ ಅಥವಾ ಮಿಲ್ಕ್ ಮೇಡ್ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ನೋಡಿ, ಇವಾಗ ನಾನು ಒಂದು 5ರಿಂದ 6 ಟೇಬಲ್ ಸ್ಪೂನ್ ನಾನು ಕಂಡೆನ್ಸ್ ಮಿಲ್ಕ್ ಹಾಕೊಳ್ತಾ ಇದ್ದೀನಿ. ಹಾಕಿದ್ದಾದಮೇಲೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿ ಬಂದರೆ ಸಾಕು ನೋಡಿ, ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ತಣ್ಣಗೆ ಆದಮೇಲೆ ಆಟೋಮೆಟಿಕ್ ಗಟ್ಟಿ ಬಂದುಬಿಡುತ್ತೆ, ರವೆ ಹಾಕಿರ್ತೀವಲ್ಲ, ಸೊ ಹಾಗಾಗಿ ಫೈನಲ್ ಆಗಿ ನೋಡಿ ಇವಾಗ ಆ ಸರ್ವಿಂಗ್ ಬೌಲಿಗೆ ನಾನು ಹಾಕೊಂಡಿದ್ದೀನಿ. ಆ ರುಚಿ ರುಚಿಯಾಗಿರುವಂತಹ ಕ್ವಾಲಿಟಿ ಬ್ರ್ಯಾಂಡ್ನ ಯೂಸ್ ಮಾಡಿಬಿಟ್ಟು ನಾನು ಕಸ್ಟರ್ಡ್ ಫಿರ್ನಿ ಮಾಡಿದ್ದೀನಿ. ಸೊ ಬನ್ನಿ ಎಲ್ಲ ಸವಿಯೋಣ, ತುಂಬ ಚೆನ್ನಾಗಿದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ಆ ಫ್ರಿಜ್ಜಲ್ಲೂ ಸ್ಟೋರ್ ಮಾಡಿಬಿಟ್ಟು ಸಹ ತಿನ್ಬಹುದು, ತುಂಬ ಚೆನ್ನಾಗಿದೆ. ಧನ್ಯವಾದಗಳು.